ಸ್ವಾಗತ. ಇವತ್ತೇನು ಜಮ್ಮು ಕಾಶ್ಮೀರ್ನಲ್ಲಿ ಆಗಿರುವಂಥ ವಿಷಯ, ಪಹಲ್ಗಾಮ್ ಗ್ರಾಮದಲ್ಲಿ ಭಾಳ ದೊಡ್ಡ ದುರಂತ ಆಗಿದೆ. ಅದಕ್ಕೆ ಕೇಂದ್ರ ಸರ್ಕಾರ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ನಮ್ಮ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ಕೂಡ ಆಲ್ ಪಾರ್ಟಿ ಮೀಟಿಂಗಲ್ಲಿ ಸೇರಿ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರಕ್ಕೆ ಇಂತಹ ಪರಿಸ್ಥಿತಿಗಳಲ್ಲಿ ಜೊತೆಯಲ್ಲಿ ನಿಲ್ತೇವೆ, ಕಾಂಗ್ರೆಸ್ ಪಕ್ಷ ಬೆಂಬಲವಾಗಿರ್ತೀವಿ. ಅಧ್ಯಕ್ಷರು ಬನ್ನಿ, ಅಧ್ಯಕ್ಷರು ಸ್ವಾಗತ ಮಾಡಬೇಕು.
ಲಕ್ಷ್ಮಣರಾವ್ ಚಿಂಗಳೆ ಅವರು ಕರ್ನಾಟಕ ಬೆಳಗಾವಿ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಬೋಡಾ ಅಧ್ಯಕ್ಷರು, ನನ್ನ ಆತ್ಮೀಯರು ಲಕ್ಷ್ಮಣರಾವ್ ಚಿಂಗಳೆ ಅವರಿಗೆ ಸ್ವಾಗತ ಮಾಡ್ತೀನಿ.
ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಂತ ರಾಹುಲ್ ಗಾಂಧಿಯವರು ಆಲ್ ಪಾರ್ಟಿ ಮೀಟಿಂಗಲ್ಲಿ ಕೇಂದ್ರ ಸರ್ಕಾರಕ್ಕೆ ಸಮ್ಮತಿಯನ್ನು ಕೊಟ್ಟಿದ್ದಾರೆ. ದೇಶದ ಇಂತಹ ಗಂಭೀರವಾದಂಥ ಪರಿಸ್ಥಿತಿಗಳು ಬಂದಾಗ ನಾವು ಸರ್ಕಾರದ ಜೊತೆಯಲ್ಲಿರ್ತೇವೆ. ಕೇಂದ್ರ ಸರ್ಕಾರ ತೆಗೆದುಕೊಳ್ಳುವಂಥ ನಿರ್ಣಯಗಳಿಗೆ ನಾವು ಕೂಡ ಬೆಂಬಲವಾಗಿರ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಇದು ಇಂತಹ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲ ಕೂಡ ಒಗ್ಗಟ್ಟಾಗಿರಬೇಕು. ದೇಶ ಮುಖ್ಯ. ಇವತ್ತು ಇಂಥ ಕೇಂದ್ರ ಸರ್ಕಾರ ಏನು ತೀರ್ಮಾನ ತೆಗೆದುಕೊಳ್ತದೆ ಅದಕ್ಕೆ ನಮ್ಮ ಸಂಪೂರ್ಣವಾಗಿ ಬೆಂಬಲ ಇರಬೇಕಾಗ್ತದೆ, ಬೆಂಬಲ ಇರ್ತದೆ. ಮತ್ತು ಈ ಘಟನೆಯನ್ನು ನಾನು ಖಂಡಿಸ್ತೇನೆ. ಅಮಾನವೀಯವಾಗಿ ನಡೆದಿದೆ, ಇದು ದುರದೃಷ್ಟ, ಇಂಥದ್ದು ಆಗಬಾರ್ದು. ಇನ್ನೊಂದು ದುರದೃಷ್ಟ ಅಂದರೆ ಆ ರಾಷ್ಟ್ರದ ನಾಯಕರು ಅದನ್ನು ಬೆಂಬಲಿಸಿ ಮಾತಾಡಿರೋದು ಇನ್ನಷ್ಟು ಪ್ರಚೋದನೆಗೆ ಕಾರಣವಾಗಿದೆ. ಇದಾಗಬಾರ್ದಾಗಿತ್ತು. ಇಂಥ ಸಂದರ್ಭದಲ್ಲಿ ಅದು ಭಾರತ ದೇಶ ಬುದ್ಧ, ಬಸವಣ್ಣ, ಗಾಂಧೀಜಿಯವರ ಒಂದು ನೆಲೆಯಲ್ಲಿ ಬೆಳೆದಂಥ ಭಾರತ ಖಂಡದಲ್ಲಿ ಶಾಂತಿ ಪ್ರಿಯರು ಭಾರತ ದೇಶದವರು. ಇಂಥವ್ರನ್ನ ಪ್ರಚೋದನೆ ಮಾಡೋದರಿಂದ ಇದಕ್ಕೆ ಹಿಂದೆ ಕೂಡ ಪಾಠ ಕಲಿಸಿರೋದಿದೆ. ಇಂಥದ್ದು ಆಗಬಾರ್ದು. ಯಾವುದೇ ಒಂದು ರಾಷ್ಟ್ರದಲ್ಲಿ ಇಂಥ ಘಟನೆಗಳಾದಾಗ ಇಂಥ ಘಟನೆಗಳನ್ನು ಎಲ್ಲ ರಾಷ್ಟ್ರಗಳು ಸೇರಿ ಖಂಡನೆ ಮಾಡಿವೆ. ಇವತ್ತು ಅವರು ಖಂಡಿಸಬೇಕಾಗಿತ್ತು. ಆದ್ದರಿಂದ ನಾನು ಪೂರ್ತಿ ಪ್ರಮಾಣದಲ್ಲಿ ಈ ಘಟನೆಯನ್ನು ಖಂಡಿಸ್ತೀನಿ. ಇದು ಮರುಕಳಿಸಬಾರ್ದು. ಇದು ಮರುಕಳಿಸದಂತೆ ಕೇಂದ್ರ ಸರ್ಕಾರ ಜವಾಬ್ದಾರಿ ತೆಗೆದುಕೋಬೇಕು. ಎಂತಹ ಪರಿಸ್ಥಿತಿಯಲ್ಲಿ ಹಿಂದಕ್ಕೆ ಹೋಗುವಂಥದ್ದು ಇರಲ್ಲ. ಇದನ್ನು ಮೆಟ್ಟಿ ನಿಲ್ಲಬೇಕು ಮತ್ತು ಯಾರು ಈ ಟೆರರಿಸ್ಟ್ ಇದ್ದಾರೆ ಇವರ ಮೇಲೆ ಕ್ರಮ ತೆಗೆದುಕೊಳ್ಳಲೇಬೇಕು ಅಂಥೇಳಿ ನಾನು ಸರ್ಕಾರವನ್ನು, ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ.
ಸರ್, ಸಿಎಂ ಅವರು ಹೇಳಿಕೆ ಸರ್, ಅದರ ವಿರುದ್ಧವಾಗಿ ಬಿಜೆಪಿ ಅವರು ಹೇಳ್ತಾರೆ, ಸಿಎಂ ಪಾಕಿಸ್ತಾನ ಪ್ರೀತಿ ಇದ್ದರೆ ಪಾಕಿಸ್ತಾನಕ್ಕೆ ಹೋಗಲಿ ಅಂತ ಬಿಜೆಪಿ ಜಗದೀಶ್ ಶೆಟ್ಟರ್ ಅವರು ಹೇಳ್ತಾ ಇದ್ದಾರೆ ಸರ್.
ನಿನ್ನೆ ಅವರು ಉತ್ತರ ಹೇಳಿದ್ದಾರೆ, ನಾನೇನೇ ಉತ್ತರ ಹೇಳುವಷ್ಟಿಲ್ಲ. ಇವತ್ತು ಮಾಧ್ಯಮದಲ್ಲೆಲ್ಲ ಬಂದಿದೆ. ನನ್ನದೇ ಕಾರ್ಯಕ್ರಮ ಇತ್ತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಒಂದು 2 ವರ್ಷದ ಸಾಧನಾ ಸಮಾರಂಭದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಉದ್ಘಾಟನೆ ಮಾಡಿ ಅಲ್ಲಿ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಮತ್ತೆ ಅದಕ್ಕೆ ಬೇರೆ ಹೇಳೋ ಅವಶ್ಯಕತೆ ಇಲ್ಲ.
ಅಲ್ಲ, ತಮ್ಮ ನಿಲುವು ಏನು ಸರ್? ಅವ್ರು BJP ಅವರು ಇದಕ್ಕೆ ತಾವೇನು ಹೇಳ್ತೀರಿ
BJPಯವರು ಅದಕ್ಕೆ ರಾಜಕೀಯ ಬೆರೆಸ್ತಾರೆ. ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಕೇಂದ್ರ ಸರ್ಕಾರದ ಜೊತೆಯಲ್ಲಿ ನಾವಿದ್ದೇವೆ, ಕಷ್ಟ ಕಾಲದಲ್ಲಿ ಸರ್ಕಾರ ದೇಶ ಮುಖ್ಯ, ದೇಶದ ಹಿತಕ್ಕಾಗಿ ನಾವು ನಿಮ್ಮ ಜೊತೆಯಲ್ಲಿದ್ದೆ ಅಂತ ಹೇಳಿದಾಗ ಅದು ರಾಜಕೀಯ ಬೆರೆಸಬಾರದು. ಗಂಭೀರವಾದ ಪರಿಸ್ಥಿತಿಗಳಲ್ಲಿ ರಾಜಕಾರಣ ಮಾಡಬಾರ್ದು, ಅದು ಯಾವುದೇ ಪಕ್ಷ ಆಗಿರಲಿ.
ಸರ್? ಇವತ್ತೇನು ಪ್ರೊಟೆಸ್ಟ್ ಏನು ಮಾಡ್ತೀರಾ ಸರ್? ಏನು ಯಾವ ಥರ ಹೋರಾಟ?
ಬೆಲೆ ಏರಿಕೆ ಬಗ್ಗೆ ನಾವು ಮಾಡಲೇಬೇಕಾಗಿದೆ, ಮಾಡ್ತೇವೆ. ಯಾವತ್ತೂ ಕೂಡ ಇಂಟರ್ನ್ಯಾಷನಲ್ ಮಾರ್ಕೆಟ್ನ ಆಧಾರ ಇಟ್ಕೊಂಡು ಬ್ಯಾರಲ್ ಬೆಲೆ ಏನಿದೆ ಆವಾಗ ನಾವು ಪೆಟ್ರೋಲು ಡೀಸೆಲ್ ಏನು ಕೊಡಬೇಕು ಅನ್ನೋದು ಒಂದಿದೆ. ಹಿಂದೆ ನೀವು ಉದಾಹರಣೆಗೆ UPA ಸರ್ಕಾರ, ನಾನು ಕೂಡ ಮಂತ್ರಿ ಇದ್ದೆ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಬ್ಯಾರಲ್ ರೇಟ್ನ ಅನುಸರಿಸಿ ಅವರು ಈ ಬೆಲೆಯನ್ನು ನಿಗದಿ ಮಾಡ್ತಿದ್ರು,
ಸಬ್ಸಿಡಿ.
ಸಬ್ಸಿಡಿ ಕೂಡ ಕೊಡ್ತಾಯಿದ್ರು. ಪೆಟ್ರೋಲ್ ಡೀಸೆಲ್ ವಿಷಯದಲ್ಲಿ ಇವರು ಒಂದಕ್ಕೆ ಡಬಲ್ ಮಾಡಿದ್ದಾರೆ. ಬ್ಯಾರಲ್ ಬೆಲೆಯನ್ನು ಆಧಾರ ಮಾಡಿದರೆ ಅದರ ಡಬ್ಬಲ್ ಮಾಡಿದ್ದಾರೆ. ಆ ಡಬ್ಬಲ್ ಮಾಡಿರೋದ್ರಿಂದ ರೈತರಿಗಾಗಲಿ, ವ್ಯಾಪಾರಸ್ಥರಿಗಾಗಲಿ, ಸಾರ್ವಜನಿಕ ಎಲ್ರಿಗೂ ಕೂಡ ಇದು ದೊಡ್ಡ ಹೊರೆಯಾಗಿದೆ. ಎಲ್ಲಿ ಹೋಗ್ತದೆ ಈ ಹಣ? ಇದು ಆಶ್ಚರ್ಯವಾದ ಸಂಗತಿ. ಅವಶ್ಯಕತೆ ಏನಿತ್ತು? ಯಾವಾಗೂ ಕೂಡ ವ್ಯವಸ್ಥೆಯಲ್ಲಿ ಹೊರೆ ಆಗದಂತೆ, ಲಾಸು ಆಗದಂತೆ ನಡೆಸ್ಕೊಂಡು ಹೋಗಬೇಕು. ಇವರು ಒಂದಕ್ಕೆ ಡಬ್ಬಲ್ ವಸೂಲು ಮಾಡಿ ಈ ದೇಶನ ಏನು ಮಾಡಬೇಕು ಅಂತಿದ್ದಾರೆ ಇವರು. ಕಾರಣ ಏನು? ಕಾರಣ ಕೊಡಬೇಕು. ಈ ಹಣ ಎಲ್ಲಿ ಹೋಗ್ತಾ ಇದೆ, ಯಾವ ರೀತಿ ದುರುಪಯೋಗ ಆಗ್ತಾ ಇದೆ ಅನ್ನೋದನ್ನು ನಮ್ಮ ನಾಯಕರು ಪಾರ್ಲಿಮೆಂಟಲ್ಲಿ ಕೇಳ್ತಾರೆ. ಇದು ಪಾರ್ಲಿಮೆಂಟ್ ಮುಗಿದ ಮೇಲೆ ಇಂಥವೆಲ್ಲ ಡೆವಲಪ್ಮೆಂಟ್ಸ್ ಆಗಿವೆ. ಒಟ್ಟಾರೆ ನಾನು ಹೇಳೋದು, ಈ ರಾಷ್ಟ್ರದ ಹಿತದೃಷ್ಟಿಯಿಂದ ಈ ಬೆಲೆ ಹಿಂತೆಗೆದುಕೊಳ್ಬೇಕು, ಬೆಲೆ ನಿಗದಿ ಮಾಡೋದನ್ನು ವಾಪಸ್ ಪಡಿಬೇಕು. ಜನರಿಗೆ ಹೊರೆ ಆಗಿದೆ, ರೈತರಿಗೆ ಹೊರೆ ಆಗಿದೆ. ಡೀಸೆಲ್ ಇವತ್ತು ಟ್ರ್ಯಾಕ್ಟ್ರುಗಳು ಇಲ್ಲದೆ ವ್ಯವಸಾಯ ಮಾಡೋಕ್ಕಾಗೋದಲ್ಲ ಈ ದೇಶದಲ್ಲಿ. ಇವೆಲ್ಲವನ್ನು ಕೂಡ ದುಬಾರಿ ಮಾಡಿದ್ದಾರೆ. ಒಂದು ಕಡೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೂಡ ಕಡಿಮೆ ಇದೆ. ಈ ಜೋಳ ನಮಗೆ ಮಾರ್ಕೆಟಲ್ಲಿ ಜಾಸ್ತಿ ಬೆಲೆ ಇದೆ, ಇವರು ಕೊಡೋ ಬೆಲೆ ಕಡಿಮೆ ಇದೆ. ನಾನೇ ಅದನ್ನು ಪ್ರಹ್ಲಾದ್ ಜೋಶಿಯವರ ಹತ್ರ ಹೋಗಿ, ನೀವು ಗೊತ್ತಿದೆ, ನೀವು ಕೂಡ ಹುಬ್ಬಳ್ಳಿಯವರಿದ್ದೀರಿ, ಜೋಳ ಮಾರ್ಕೆಟ್ನಲ್ಲಿ ಜಾಸ್ತಿ ಬೆಲೆ ಇದೆ, ಆದ್ದರಿಂದ ನೀವು ಬೆಲೆಯನ್ನು ಜಾಸ್ತಿ ಮಾಡಿದ್ರೇ ನಮಗೆ ಬರುತ್ತೆ. ಆ ಜೋಳವನ್ನು ನಾವು ಕೂಡ ಏನು ಇವತ್ತು ಪಡಿತರ ಚೀಟಿ ಕೊಡ್ತಾ ಇದ್ದೀವಿ, ಅದನ್ನು ಕೂಡ ನಾವು ಕೊಡೋಕ್ಕಾಗುತ್ತೆ. ಈಗ ನಾವು ಸಾಕಷ್ಟು ಕೊಡೋಕ್ಕಾಗ್ತಾಯಿಲ್ಲ, 1 ಲಕ್ಷ ಮೆಟ್ರಿಕ್ ಟನ್ ಮಾತ್ರ ಕೊಡ್ತೀವಿ. ಈ ಸಾರಿ ಇನ್ನೊಂದು ಲಕ್ಷ ಮೆಟ್ರಿಕ್ ಟನ್ ಕೂಡ ಉತ್ತರ ಕರ್ನಾಟಕ ಭಾಗಕ್ಕೆ ಜೋಳ ಉಪಯೋಗಿಸೋರಿಗೆ ಕೊಡೋದು ತೀರ್ಮಾನ ಮಾಡಿದ್ದೇವೆ. ಅಂದರೆ 3 kg ಜೋಳ, 2 kg ಅಕ್ಕಿ ಕೊಡಬೇಕಂತ ಪ್ರಸ್ತಾವನೆ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದೇನೆ. ಇಷ್ಟು ದಿನ 2 kg ಕೊಡ್ತಾ.